ನಾವು ಯಾವುದೇ ಕೆಲಸ ಮಾಡಿದ್ರೂ, ರನ್ನಿಂಗ್ ಮಾಡಲಿ, ವಾಕಿಂಗ್ ಮಾಡಲಿ, ಇಲ್ಲ ಜಾಗಿಂಗ್ ಮಾಡಲಿ, ಎಕ್ಸಸೈಸ್ ಮಾಡಲಿ, ನಾವು ಊಟ ಮಾಡುವ ವಿಧಾನ ಸಹಿತ ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ಮಾಡಿದ್ರೆ ಮಾತ್ರ ನಮ್ಮ ಆರೋಗ್ಯ ಚೆನ್ನಾಗಿರಲಿಕ್ಕೆ ಸಾಧ್ಯ ಆಗುತ್ತೆ.
ಹಾಗೆ ನಿದ್ರೆ ಕೂಡ ನಮ್ಮ ಜೀವನಕ್ಕೆ ಬಹಳ ಮುಖ್ಯವಾಗಿದೆ.
ಒಂದು ಒಳ್ಳೆಯ ನಿದ್ದೆ ನಮಗೆ ಆಯಿತು ಡೈಲಿ ಅಂತ ಅಂದರೆ ನಾವೆಷ್ಟು ಖುಷಿಯಿಂದ ಇರ್ತೀವಿ ಅಂತ ಅಂದರೆ ನಮ್ಮ ಮೆದುಳು ಮತ್ತು ನಮ್ಮ ಜೀರ್ಣಾಂಗ ವ್ಯವಸ್ಥೆ ಕೂಡ ಸರಿಯಾಗಿ ಇರುತ್ತೆ. ಹಾಗಾದರೆ ನಿದ್ರೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳಿಯೋಣ. ನಿದ್ರೆಯನ್ನು ಮಾಡಬೇಕಾದ್ರೆ ನಾವು ಯಾವ ಪೊಸಿಷನಲ್ಲಿ ಮಲಗಬೇಕು ಮತ್ತು ಬೇಗ ನಿದ್ರೆ ಬರಲು ನಾವು ಏನು ಮಾಡಬೇಕು ಮತ್ತು ಎಷ್ಟು ಹೊತ್ತಿಗೆ ಯಾವ್ಯಾವ ವಯಸ್ಸಿನವರು ಎಷ್ಟೆಷ್ಟು ಹೊತ್ತು ಮಲಗಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ.
ಇದರ ಬಗ್ಗೆ ನಿಮಗೆ ಸಂಪೂರ್ಣ ವಿವರಗಳನ್ನು ಕೊಡ್ತೀನಿ. ಅದಕ್ಕೂ ಮೊದಲು ನಾವು ನೆಲದಲ್ಲಿ ಅಂಟಿರುವಂಥ ಕೊಳೆಯನ್ನು ತೆಗಲಿಕ್ಕೆ, ಕಾರನ್ನು ಕ್ಲೀನ್ ಮಾಡಲಿಕ್ಕೆ ಎಷ್ಟೊಂದು ಕಷ್ಟಪಡ್ತೀವಲ್ವಾ? ಇದಕ್ಕಾಗಿ ನಾನು ಒಂದು ಪ್ರಾಡಕ್ಟನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಈಗ ನಾನು ನಿಮಗೆ ತೋರಿಸ್ತಾ ಇರೋ product Agaro Royal High Pressure Washer.
ಈಗ ಈ AGARO Royal High Pressure Washer ಜೊತೆ ಏನೇನಿದೆ ಅಂತ ನೋಡೋಣ ಬನ್ನಿ. ಇದು ಮೇನ್ ಬಾಡಿ. ಇದರಲ್ಲಿ 1800 Watts capacity motor ಇರುತ್ತೆ. ಇದರ ಜೊತೆ ಮ್ಯಾನ್ಯುವಲ್ ಹಾಗೂ ವಾರಂಟಿ ಕಾರ್ಡ್ ಇದೆ. ಇದಕ್ಕೆ 1 ವರ್ಷ ವಾರಂಟಿ ಇರುತ್ತೆ. ಇದು ಗನ್ ನೋಡಿ, ಅಡ್ಜಸ್ಟಬಲ್ ಸ್ಪ್ರೇ ನಾಸಲ್ ಕೊಟ್ಟಿದ್ದಾರೆ. ಎರಡು ರೀತಿಯ ನಾಸಲ್ಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಹೇಗೆ ಉಪಯೋಗಿಸೋದು ಅನ್ನೋದನ್ನು ಮುಂದೆ ತಿಳಿಸ್ತೀನಿ. Inlet water filter, inlet water connector, ಮತ್ತೊಂದು ಕನೆಕ್ಟರನ್ನು ಕೊಟ್ಟಿದ್ದಾರೆ. ಇದನ್ನು ಹೋಸ್ ಪೈಪ್ಗೆ ಕನೆಕ್ಟ್ ಮಾಡಬೇಕು. ಇಲ್ಲಿ ನೋಡಿ, ಬೇರೆ ಬೇರೆ ರೀತಿಯ ಅಟ್ಯಾಚ್ಮೆಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಹೇಗೆ ಉಪಯೋಗಿಸಬೇಕು ಅನ್ನೋದನ್ನು ಮುಂದೆ ತೋರಿಸ್ತೀನಿ. ಇದು ಹೋಸ್ ರೀಲ್, ಇದಕ್ಕೆ ನಾವು ಪೈಪನ್ನು ಸುತ್ತಬೇಕು. ಇದು ನೋಡಿ ಹೈ ಪ್ರೆಷರ್ ಹೋಸ್. ಇದು ವಾಟರ್ ಇನ್ಲೆಟ್ ಪೈಪ್. ಈಗ ಇದನ್ನು ಹೇಗೆ ಉಪಯೋಗಿಸೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಈ ಹ್ಯಾಂಡಲನ್ನು ಮೇನ್ ಯೂನಿಟಿಗೆ ಈ ರೀತಿ ಫಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾವು ಇದನ್ನು ಈಸಿಯಾಗಿ ಬೇರೆ ಕಡೆ ಎಳೆದುಕೊಂಡು ಹೋಗ್ಬೋದು. ಇದಕ್ಕೆ ಈಗ ಗನ್ ಹ್ಯಾಂಡಲನ್ನು ಫಿಕ್ಸ್ ಮಾಡ್ಕೊಳ್ಬೇಕು. ಇನ್ನೊಂದು ಭಾಗದಲ್ಲಿ ಕೇಬಲ್ ಹುಕ್ಕನ್ನು ಫಿಕ್ಸ್ ಮಾಡ್ಕೊಳ್ಳಿ. ಗನ್ ಹೋಲ್ಡರ್ನಲ್ಲಿ ನಾವು ಗನ್ನನ್ನು ಈ ರೀತಿ ಫಿಕ್ಸ್ ಮಾಡ್ಕೊಳ್ಬೋದು. ಈಗ ಹೋಸ್ ರೀಲನ್ನು ಫಿಕ್ಸ್ ಮಾಡೋಣ. ಇದಕ್ಕೆ ಅಂತ ಇರೋ ಅಟ್ಯಾಚ್ಮೆಂಟ್ಗಳನ್ನು ಯೂಸ್ ಮಾಡಿಕೊಂಡು ಇದನ್ನು ಹ್ಯಾಂಡಲ್ ಮಧ್ಯಭಾಗದಲ್ಲಿ ಫಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಅಂತಲೇ 6 ಸ್ಕ್ರೂಗಳನ್ನು ಕೊಟ್ಟಿರ್ತಾರೆ. ಈ ಸ್ಕ್ರೂಗಳನ್ನು ಫಿಕ್ಸ್ ಮಾಡ್ಕೊಳ್ಬೇಕು. ಹೋಸ್ ರೀಲ್ನ ಇನ್ನೊಂದು ಬದಿಗೆ ಹ್ಯಾಂಡಲನ್ನು ಫಿಕ್ಸ್ ಮಾಡ್ಕೊಳ್ಬೇಕು. ಗನ್ನಲ್ಲಿ ಲಾಕ್ ಮತ್ತು ಅನ್ಲಾಕ್ ಬಟನ್ ಇರುತ್ತೆ. ವಾಶ್ ಮಾಡುವಾಗ ಅನ್ಲಾಕ್ ಮಾಡ್ಕೊಳ್ಬೇಕು. ಈ ಹೋಸನ್ನು ರೀಲ್ಗೆ ಈ ರೀತಿ ಸುತ್ತಿಕೊಳ್ಳಬಹುದು. ಹೋಸ್ನ ಒಂದು ತುದಿಯನ್ನು ಮೇನ್ ಯೂನಿಟಿಗೂ ಹಾಗೂ ಇನ್ನೊಂದು ತುದಿಯನ್ನು ಗನ್ಗೆ ಫಿಕ್ಸ್ ಮಾಡಿಕೊಳ್ಬೇಕು. ಗನ್ನ ತುದಿಗೆ ಅಡ್ಜಸ್ಟಬಲ್ ಸ್ಪ್ರೇ ನಾಸಲನ್ನು ಫಿಕ್ಸ್ ಮಾಡಬೇಕು. ಮೇನ್ ಯೂನಿಟ್ನ ಹಿಂಭಾಗದಲ್ಲಿ ಫೋಮ್ ಕಂಟೈನರ್ ಇರುತ್ತೆ. ಇದರಲ್ಲಿ ಫೋಮನ್ನು ಫಿಲ್ ಮಾಡಬಹುದು.
ಈಗ ವಾಟರ್ ಇನ್ಲೆಟ್ ಪೈಪ್ನ ಒಂದು ತುದಿಯನ್ನು ಇನ್ಲೆಟ್ಗೆ ಈ ರೀತಿ ಸೇರಿಸಬೇಕು. ಇನ್ನೊಂದು ತುದಿಯನ್ನು ಡೈರೆಕ್ಟಾಗಿ ವಾಟರ್ ಟ್ಯಾಪ್ಗೆ ಕನೆಕ್ಟರ್ನ ಉಪಯೋಗಿಸಿ ಸೇರಿಸಬಹುದು, ಅಥವಾ ಈ ಫಿಲ್ಟರನ್ನು ಫಿಕ್ಸ್ ಮಾಡಿ ಬಕೆಟ್ನಲ್ಲಿರುವ ನೀರಿನಲ್ಲಿ ಇಡಬಹುದು. ಈಗ ನೋಡಿ, ವಾಷರನ್ನು ಆನ್ ಮಾಡಿ ನಾನು ಗನ್ ಬಟನನ್ನು ಪ್ರೆಸ್ ಮಾಡ್ತಾ ಇದ್ದೀನಿ. ನೋಡಿ, ನೀರು ಎಷ್ಟು ಪ್ರೆಷರ್ನಿಂದ ಹೊರಗಡೆ ಬರ್ತಾ ಇದೆ ಅಂತ. ಇದನ್ನು ನೀವು ನಿಮಗೆ ಬೇಕಾದ ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನೋಡಿ, ನೆಲಕ್ಕೆ ಅಂಟಿಕೊಂಡಿರುವ ಕಲೆ ಪಾಚಿ ಎಲ್ಲ ಹೇಗೆ ಕ್ಲೀನ್ ಆಗ್ತಾ ಇದೆ ಅಂತ. ಈಗ ಇದನ್ನು ಉಪಯೋಗಿಸ್ಕೊಂಡು ನಾವು ಕಾರನ್ನು ವಾಶ್ ಮಾಡ್ಕೊಳ್ಬಹುದು. ನೋಡಿ, ಕೊಳೆ ಎಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ಈಗ ಫೋಮ್ ಕಂಟೈನರ್ನಲ್ಲಿ ಶಾಂಪೂ ವಾಟರ್ನ ತುಂಬಿಸಿದ್ದೀನಿ. ನೋಡಿ, ಎಷ್ಟೊಂದು ಚೆನ್ನಾಗಿ ಫೋಮ್ ಹೊರ ಬರ್ತಾ ಇದೆ. ಈಗ ನೀರಿನಿಂದ ಮತ್ತೊಮ್ಮೆ ವಾಶ್ ಮಾಡ್ತಾ ಇದ್ದೀನಿ. ನೋಡಿ, ಬಟ್ಟೆಯಿಂದ ಒರೆಸಿದ ನಂತರ ಎಷ್ಟೊಂದು ಕ್ಲೀನ್ ಆಗಿದೆ ಅಂತ. ಹೊಸ ಕಾರ್ ಥರನೇ ಕಾಣ್ತಾ ಇದೆ ನಮ್ಮ ಹಳೆ ಕಾರು. ಈ AGARO High Pressure washer ನಂಗಂತೂ ತುಂಬಾನೇ ಉಪಯೋಗಕ್ಕೆ ಬಂದಿದೆ.
ಈ ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಜನಕ್ಕೆ ಹೇಗೆ ಮಲಗಬೇಕು ಅಂತ ಗೊತ್ತಿರೋದಿಲ್ಲ. ನಿದ್ದೆ ಬಂತು ಹೇಗೆ ಕೂತ್ಕೊಂಡಿರ್ತಾರೋ, ಎಲ್ಲಿ ಮಲ್ಕೊಂಡಿರ್ತಾರೋ ಅಲ್ಲೇ ಹೇಗೆ ಬೇಕಾಗಿ ಮಲ್ಕೊಂಡ್ಬಿಡ್ತಾರೆ. ಅದು ತಪ್ಪು. ನಾವು ಸರಿಯಾದ ವಿಧಾನದಲ್ಲಿ ಮಲಗಬೇಕು. ತುಂಬ ಜನ ಅಂಗತನ ಮಲ್ಕೊತಾರೆ, ಸೈಡಾಗಿ ಮಲ್ಕೊತಾರೆ, ಇಲ್ಲ ಮಗಚಿ ಮಲ್ಕೊತಾರೆ. ಇದೆಲ್ಲ ತಪ್ಪು. ಯಾವ ರೀತಿ ನಾವು ಮಲಗೋದು ಮುಖ್ಯ. ನಿದ್ದೆ ಮಾಡೋದ್ರಿಂದನೇ ನಮ್ಮ ಆರೋಗ್ಯವನ್ನು, ನಮ್ಮ ಡೈಜೆಷನ್ ಪವರನ್ನು ನಾವು ಇಂಪ್ರೂವ್ ಮಾಡ್ಕೋಬೋದು, ನಮ್ಮ ಹಾರ್ಟನ್ನು ಗಟ್ಟಿಯಾಗಿ ಇಟ್ಕೋಬೋದು. ಯಾರು ಮಗಚಿ ಮಲ್ಕೊತಾರೋ, ಈ ಥರ ಹೊಟ್ಟೆ ಕೆಳಭಾಗ ಮಾಡಿಬಿಟ್ಟು ಈ ಥರ ಮಲ್ಕೊತಾರೋ ಅವರಿಗೆ ಶ್ವಾಸಕೋಶದ ತೊಂದರೆಗೊಳಗಾಗ್ಬೋದು, ಜೊತೆಗೆ ಡಿಸ್ಕ್ ಪ್ರಾಬ್ಲಮ್ ಬರ್ಬೋದು, ಅಂದರೆ ಕುತ್ತಿಗೆ ನೋವು, ಹೀಗೆ ಬೆನ್ನು ನೋವಿನ ಪ್ರಾಬ್ಲಮ್ ಬರ್ಬೋದು. ನಮ್ಮ ಜೀರ್ಣಾಂಗ ವ್ಯೂಹಕ್ಕೆ ಹೆಚ್ಚಿಗೆ ಒತ್ತಡ ಬೀಳುವುದರಿಂದ ಜೀರ್ಣಶಕ್ತಿಯ ಸಮಸ್ಯೆ ಉಂಟಾಗ್ಬೋದು. ಇನ್ನು ನಾವು ರೈಟ್ ಸೈಡ್ ಮಲಗಿದಾಗ, ಅಂದರೆ ಬಲಭಾಗದಲ್ಲಿ ನಾವು ಮಲ್ಕೊಂಡಾಗ ಉಂಟಾಗುವ ಪರಿಣಾಮಗಳು ಏನಪ್ಪ ಅಂತಂದರೆ, ನಮ್ಮ ಹೊಟ್ಟೆ ಮತ್ತು ಹೃದಯ ಭಾಗ ಇರೋದು ನಮ್ಮ ದೇಹದ ಲೆಫ್ಟ್ ಸೈಡಲ್ಲಿ. ನಾವು ಬಲಮಗ್ಗಲಲ್ಲಿ ಮಲಗಿದಾಗ ಏನಾಗುತ್ತೆ, ಫುಲ್ಲು ನಾವು ಆಪೋಸಿಟ್ ಸೈಡಲ್ಲಿ ಮಲಗ್ದಂಗೆ ಆಗುತ್ತೆ. ಅಂದರೆ ನಮ್ಮ ಎದೆ ಮತ್ತು ಹೊಟ್ಟೆ ಭಾಗ ಮೇಲ್ಭಾಗದಲ್ಲಿ ಬರುತ್ತೆ. ಆವಾಗ ಹೊಟ್ಟೆ ಭಾಗ ಮೇಲ್ಭಾಗದಲ್ಲಿ ಇರುವುದರಿಂದ ಭೂಮಿಯ ಗುರುತ್ವಾಕರ್ಷಣ ಬಲದಿಂದಾಗಿ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ತನ್ನ ನ್ಯಾಚುರಲ್ ಪೊಸಿಷನ್ನಿಂದ ಆಪೋಸಿಟ್ ಸೈಡಿಗೆ ಮೂವ್ ಆಗುತ್ತೆ. ಇದರಿಂದ ನಾವು ದೀರ್ಘಕಾಲ ಯಾವಾಗಲೂ ರೈಟ್ ಸೈಡಲ್ಲೇ ಮಲಗ್ತಾ ಬಂದರೆ ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಬೇಕು ಅಂದರೆ ನಮಗೆ ಜಠರ ರಸ ಬೇಕು.
ಈ ಜಠರ ರಸ ಆಪೋಸಿಟ್ ಸೈಡಲ್ಲಿ ಮೂವ್ ಆಗುವುದರಿಂದ ನಾವು ಈ ರೀತಿ ಮಲಗ್ತೀವಲ್ಲ, ಆವಾಗ ಜಠರ ರಸ ನ್ಯಾಚುರಲ್ ಗ್ರಾವಿಟೇಷನ್ ಫೋರ್ಸ್ನಿಂದಾಗಿ ಆಪೋಸಿಟ್ ಡೈರೆಕ್ಷನಲ್ಲಿ ಮೂವ್ ಆಗುತ್ತೆ. ಇದರಿಂದ ತಿಂದಂಥ ಆಹಾರ ಚೆನ್ನಾಗಿ ಡೈಜೆಷನ್ ಆಗೋದಿಲ್ಲ. ಹಾಗಾಗಿ ಆ್ಯಸಿಡಿಟಿ, ಹೊಟ್ಟೆ ಉರಿ ಮತ್ತು ಮಲಬದ್ಧತೆ, ಹೀಗೆ ಹೊಟ್ಟೆಗೆ ಸಂಬಂಧಪಟ್ಟ ಎಲ್ಲ ಸಮಸ್ಯೆಗಳು ಉಂಟಾಗಬಹುದು. ಇನ್ನು ಅಂಗಾತಾನ ಮಲಗುವುದು ಅಷ್ಟು ಒಳ್ಳೆಯ ಪೊಸಿಷನ್ ಅಲ್ಲ. ಆದರೆ ಇದರಿಂದ ಹಲವಾರು ಉಪಯೋಗಗಳುಂಟು. ಅಂದರೆ ಬ್ಯಾಕ್ ಪೇನ್ ಆಗೋದಿಲ್ಲ, ನೆಕ್ ಪೇನ್ ಆಗೋದಿಲ್ಲ, ಶೋಲ್ಡರ್ ಪೇನ್ ಆಗೋದಿಲ್ಲ. ಆದರೆ ಗೊರಕೆ ಸಮಸ್ಯೆ ಹೆಚ್ಚಾಗಬಹುದು. ನೀವು ನೋಡಿರ್ಬೋದು, ಸ್ವಲ್ಪ ಯಾರು ಗೊರಕೆ ಹೊಡಿತಾರೋ ಸಾಧಾರಣವಾಗಿ ಅವರು ಅಂಗಾತನ ಮಲ್ಕೊಂಡಿರ್ತಾರೆ. ಸರಿಯಾದ ಪೊಸಿಷನಲ್ಲಿ ನಿದ್ದೆ ಮಾಡಬೇಕು ಅಂದರೆ ಲೆಫ್ಟ್ ಸೈಡ್ ನಿದ್ದೆ ಮಾಡೋದು ಅಂದರೆ ಎಡಬಗ್ಗಲಲ್ಲಿ ನಾವು ಮಲ್ಕೊಳೋದು ತುಂಬಾ ಒಳ್ಳೆಯದು. ಆಯುರ್ವೇದದ ಪ್ರಕಾರ ಮತ್ತು ಸೈಂಟಿಫಿಕ್ ಆಗಿ ಸಹಿತ ಎಲ್ಲರೂ ಎಡಭಾಗದಲ್ಲೇ ಮಲ್ಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಎಡಭಾಗದಲ್ಲಿ ನಾವು ಮಲಗೋದ್ರಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗಿರುತ್ತೆ ಮತ್ತು ಇದರಿಂದ ನಾವು ತಿಂದಂಥ ಆಹಾರ ಸುಲಭವಾಗಿ ಜೀರ್ಣಕ್ರಿಯೆ ಆಗಲು ಅಂದರೆ ಡೈಜೆಷನ್ ಆಗಲು ಸಹಾಯ ಆಗುತ್ತೆ. ನಮ್ಮ ಹಾರ್ಟ್ ಲೆಫ್ಟ್ ಸೈಡ್ ಇರುವುದರಿಂದ, ಅಂದರೆ ನಮ್ಮ ಹೃದಯವು ಎಡಭಾಗದಲ್ಲೇ ಇರುವುದರಿಂದ ರಕ್ತನಾಳಗಳಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗುತ್ತೆ. ಹೃದಯಕ್ಕೆ ಸಂಬಂಧಪಟ್ಟ ರಕ್ತ ಸಂಚಾರ ಸರಿಯಾಗಿ ಆಗತ್ತೆ, ಅಂದರೆ ಏರುಪೇರಾಗೋದಿಲ್ಲ. ನಾವು ಎಡಮಗ್ಗಲಲ್ಲಿ ಮಲಗಿದಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆ, ಹೃದಯ ಮತ್ತು ಉಳಿದ ಅಂಗಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡುವುದರಿಂದ ನಮ್ಮ ದೇಹದಲ್ಲಿ ನ್ಯಾಚುರಲ್ ಡಿಟಾಕ್ಸ್ ಸಹಿತ ಆಗತ್ತೆ. ಅಂದರೆ ಎಲ್ಲ ಕಲ್ಮಶಗಳು ಸರಿಯಾಗಿ ಹೊರಹಾಕಲ್ಪಡುತ್ತೆ. ಜೊತೆಗೆ ಹೆಲ್ತ್ ರಿಲೇಟೆಡ್ ಕಾಯಿಲೆಗಳು ಇದ್ದರೆ, ಯಾವ್ದಾದ್ರು ಕಾಯಿಲೆಗಳಿದ್ರೂ ಸಹಿತ ಕಡಿಮೆ ಆಗ್ತಾ ಬರುತ್ತೆ. ಇವಾಗ ನಮಗೆ ಗೊತ್ತಾಯಿತು ಎಡಮಗ್ಗಲಲ್ಲಿ ಅಂದರೆ ಲೆಫ್ಟ್ ಸೈಡಲ್ಲಿ ಮಲಗೋದು ತುಂಬ ಉತ್ತಮವಾದಂಥ ಪೊಸಿಷನ್ ಅಂತ ಹೇಳಿ. ಹಾಗಾದರೆ ನಾವು ಎಡಮಗ್ಗಲಲ್ಲಿ ಮಲಗಿದ್ರೂ ಸಹಿತ ನಮಗೆ ನಿದ್ದೆ ಬಂದಿಲ್ಲ ಅಂದರೆ ಏನು ಮಾಡಬೇಕು? ಚೂರು ಸೈಂಟಿಫಿಕ್ಕಾಗಿ ತಿಳ್ಕೊಳ್ಳೋಣವಾ? ನಾವು ಮಲಗಿದ ತಕ್ಷಣ ಗಾಢವಾಗಿ ನಿದ್ದೆ ಬರಬೇಕು ಅಂದರೆ ನಾವು ನಮ್ಮ ಲೈಫ್ ಸ್ಟೈಲನ್ನು ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಲೇಬೇಕು. ನಮಗೆ ಗಾಢವಾದ ನಿದ್ದೆ ಬರಬೇಕು ಅಂತ ಅಂದರೆ, ಇಲ್ಲ ನಿದ್ದೆ ಬರದೇ ಇರೋದಕ್ಕೂ ಹಾರ್ಮೋನುಗಳ ವ್ಯತ್ಯಾಸದಿಂದನೇ ನಮಗೆ ನಿದ್ದೆಗಳು ಬರೋದಿಲ್ಲ.
ಆಗುತ್ತೆ.
ಒಂದು ಮೆಲೋಟಾನಿನ್, ಇನ್ನೊಂದು ಕಾರ್ಟಿಸೋಲ್.
ಅಂತ
ಮೆಲೋಟಾನಿನ್ ಅಂದರೆ ಸ್ಲೀಪ್ ಹಾರ್ಮೋನ್ಸ್ ಅಂತ. ಯಾರ ದೇಹದಲ್ಲಿ ಮೆಲೋಟಾನಿನ್ ಜಾಸ್ತಿ ಇರುತ್ತೋ, ಈ ಸ್ಲೀಪ್ ಹಾರ್ಮೋನ್ ಜಾಸ್ತಿ ಇರುತ್ತೋ ಅವರಿಗೆ ಗಾಢವಾದಂಥ ನಿದ್ದೆ ಚೆನ್ನಾಗಿ.
ಬರುತ್ತೆ.
ಕಾರ್ಟಿಸೋಲ್ ಅಂದರೆ ಸ್ಟ್ರೆಸ್ ಹಾರ್ಮೋನ್. ಈ ಹಾರ್ಮೋನ್ ಜಾಸ್ತಿ ಆಗ್ಬಿಟ್ರೆ ನಿದ್ದೆನೇ ಬರೋದಿಲ್ಲ. ಹಾಗಾದರೆ ನಾವು ನಮ್ಮ ದೇಹದಲ್ಲಿ ಮೆಲೋಟಾನಿನ್ ಹಾರ್ಮೋನ್ ಜಾಸ್ತಿ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು? ಕತ್ತಲೆ ಇರುವ ರೂಮಲ್ಲೇ ನಾವು ಮಲ್ಕೋಬೇಕು, ತುಂಬ ಬೆಳಕಿರೋ ರೂಮಲ್ಲೇ ಮಲ್ಕೋಬಾರ್ದು. ಇನ್ನೊಂದು, ಸರಿಯಾದ ಸಮಯಕ್ಕೆ ಮಲಗಬೇಕು, ಸರಿಯಾದ ಸಮಯಕ್ಕೆ ಏಳುವಂಥ ರೂಢಿಯನ್ನು ಮಲ್ಕೋಬೇಕು. ಒಂದು ಟೈಮ್ ಅನ್ನೋದು ಇಟ್ಕೋಬೇಕು ಮಲಗಲಿಕ್ಕೆ ಮತ್ತು ಬೆಳಗ್ಗೆ ಏಳಲಿಕ್ಕೆ. ತುಂಬ TV ನೋಡೋದು, ತುಂಬ ಮೊಬೈಲ್ ವಾಚ್ ಮಾಡೋದ್ರಿಂದನೂ ನಿದ್ದೆ ನಮಗೆ ಬರೋದಿಲ್ಲ. ಅದಲ್ಲದೆ ನಾವು ಯೋಗ, ಧ್ಯಾನ, ಒಳ್ಳೆಯ ವಿಚಾರಗಳು, ಒಳ್ಳೆಯ ವಿಷಯಗಳನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಯಾವುದೇ ರೀತಿಯ ನೆಗೆಟಿವ್ ಥಿಂಕಿಂಗ್ ಮಾಡದೆ ಪಾಸಿಟಿವ್ ಆಗಿ ನಾವಿದ್ದರೆ ಆರಾಮಾಗಿ ನಮಗೆ ನಿದ್ದೆ ಬರುತ್ತೆ. ಇನ್ನು ಯಾವ್ಯಾವ ಏಜಿಗೆ ಎಷ್ಟೆಷ್ಟು ನಿದ್ದೆ ಮಾಡಬೇಕು ಅಂದರೆ 3ರಿಂದ 5 ವರ್ಷ ಮಕ್ಕಳು 10ರಿಂದ 13 ಗಂಟೆ ನಿದ್ದೆ ಮಾಡಬೇಕು.
6ರಿಂದ 13 ವರ್ಷದ ಮಕ್ಕಳು 9ರಿಂದ 11 ಗಂಟೆ ನಿದ್ದೆ ಮಾಡಬೇಕು. 14ರಿಂದ 17 ವರ್ಷದ ಒಳಗಿನ ಮಕ್ಕಳು 8ರಿಂದ 10 ಗಂಟೆ ನಿದ್ದೆ ಮಾಡಿದರೆ ಸಾಕು. 18ರಿಂದ 64 ವರ್ಷದೊಳಗೆ ಇರುವವರು 7ರಿಂದ 9 ಗಂಟೆ ನಿದ್ದೆ ಮಾಡಿದರೆ ಸಾಕು. ಇನ್ನು 65 ವರ್ಷದವರು, 65 ವರ್ಷ ಮೇಲ್ಪಟ್ಟವರು 7ರಿಂದ 8 ಗಂಟೆ ನಿದ್ದೆ ಮಾಡಿದರೆ ಸಾಕು. ಇಷ್ಟೊಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ಒಂದು ಲೈಕ್ ಕೊಟ್ಟೇ ಕೊಡ್ತೀರಾ ತಾನೇ? ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರು ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ friends. Be happy, take care, bye.